ನಾನು ನಿಂಗೆ ಮಾತು ಕೊಟ್ಟಿದ್ದೆ ಅಲ್ಲ, ಆ ಹುಡುಗ ರಿತ್ವಿಕ್ ಜೊತೆ ನಿನ್ನ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ. ಹೇಗೆ ಮಾಮ್ ಅಂತ ಕೇಳಿದೆ. ಈಗ ನೋಡು, ನನಗೆ ನನ್ನ ಮಗಳ ಸಂತೋಷ ಮುಖ್ಯ. ಅವಳ ಖುಷಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ. ಇವತ್ತು ರಾಮ್ ನಾರಾಯಣ್, ನಾಳೆ ಇನ್ಯಾರೋ.
I love you so much mom. ನೀನು ನನಗೋಸ್ಕರ ಎಷ್ಟು ಯೋಚನೆ ಮಾಡ್ತೀಯಾ?
ತಾಯಿಯಾಗಿ ನನ್ನ ಕರ್ತವ್ಯ ನಾನು ಮಾಡಿದೆ ಪುಟಿ, ಅಷ್ಟೆ.
ಆದರೂ ಅಜಿತ್ ಮತ್ತೆ ದೊಡ್ಡಪ್ಪ ಇವತ್ತೆಲ್ಲ ನಾಳೆ ಬೇಲ್ ಮಾಡಿಸ್ಬಿಡ್ತಾರೆ.
ಮಾಡಿಸ್ಲಿ ಬಿಡು, ನಮಗೇನು ವ್ಯತ್ಯಾಸ ಆಗಲ್ಲ. ಯಾಕೆಂದರೆ ಅಪವಾದ ಅನ್ನೋದು ಒಬ್ಬ ಮನುಷ್ಯನ ಮೇಲೆ ಬಂದರೆ ಸಮಾಜದಲ್ಲಿ ಅವನು ಜನಗಳ ಮಧ್ಯೆ ಕೆಳಗೆ ಬಿದ್ದ ಹಾಗೆ ಲೆಕ್ಕ. ಎಷ್ಟೇ ನಿಯತ್ತಾಗಿದ್ರೂ ಜನಗಳಿಗೆ ಒಂದ್ಸಲ ನೀನು ಮಾಡಿದ ತಪ್ಪು ಅಂತ ಅನ್ಸಿದ್ರೆ ಮುಗೀತು. ಅಪವಾದ ಅನ್ನೋದನ್ನು ಮಾತ್ರ ನೆನ್ಪಿಟ್ಕೊಂಡು ಮುಂದೆ ಅದು ಸುಳ್ಳು ಅಂತ ಸಾಬೀತು ಮಾಡಿದ್ರು ಯಾರೂ ನಂಬಕ್ಕೆ ಹೋಗಲ್ಲ. ಅದರಲ್ಲೂ ಇಂಥ ಒಂದು ಮನೆಯಿಂದ ಹೆಣ್ಣು ತಂದ್ಕೊಳ್ಳೋ ವಿಷಯಕ್ಕೆ ಬಂದರೆ ಮದುವೆ ಮಾಡ್ಕೊಳ್ಳೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ. You don't worry baby, ಹೋಗು, ಕಣ್ತುಂಬ ನಿದ್ದೆ ಮಾಡಿವತ್ತು.
Good night mom.
Good night baby.
ಹಾಂ ಮೇಡಮ್, ಹೇಳಿ ಮೇಡಮ್.
ರಾಮನಾರಾಯಣ್ ಆಫೀಸಲ್ಲಿ ನಾನು ಕೊಟ್ಟ ಬ್ಲ್ಯಾಕ್ ಮನಿನ ಇಟ್ಟು ಅವನು ಅರೆಸ್ಟ್ ಆಗೋ ಹಾಗೆ ಮಾಡಿದ್ದಕ್ಕೆ thank you so much Bhadra. ಈ ಕೆಲಸ ಮಾಡಿ ನಿಮ್ಮ ಮೇಲೆ ನನ್ನ ನಂಬಿಕೆನ ಇನ್ನೂ ಜಾಸ್ತಿ ಮಾಡ್ಕೊಂಡಿದ್ದೀರಿ. ಖುಷಿಗೆ ನೀನು ಕೇಳಿದ್ದಕ್ಕಿಂತ ಜಾಸ್ತಿ ಅಮೌಂಟೇ ಕಳಿಸ್ತೀನಿ ತಗೋ.
ತುಂಬ thanks madam. ಇನ್ನು ಏನೇನು ಮಾಡ್ಬೇಕು ಹೇಳಿ ಮೇಡಮ್, ಎಲ್ಲನೂ ಮಾಡಿ ಬಿಸಾಕ್ಬಿಡ್ತೀನಿ ಮೇಡಮ್.
ಶಾರದನ್ನ ಹುಡ್ಕೋ ಕೆಲಸ ಕಡೆ ಗಮನ ಕೊಡು. ಆ ವೀರಣ್ಣನ್ನ ಹುಡ್ಕೋಕೆ ತಗೊಂಡಿಲ್ಲ ಸಮಯ ಅಷ್ಟೆಲ್ಲ ಈಗ ಇಲ್ಲ ನನ್ನ ಹತ್ರ. ಶಾರದಾ ಈಗ ಹೇಗೆ ಕಾಣಿಸ್ತಾಳೆ ಅನ್ನೋದಕ್ಕೆ ಫೋಟೋ ಕಳಿಸ್ತೀನಿ. ಎಲ್ಲ ಕಡೆನೂ ನಿನ್ನ ಹುಡುಗರಿಗೆ ಅದನ್ನು ಕಳಿಸಿ ಅಲರ್ಟ್ ಮಾಡು. ಆದಷ್ಟು ಬೇಗ ಶಾರದಾ ನನ್ನ ಕಣ್ಮುಂದೆ ಇರಬೇಕು ಅಷ್ಟೇ.
ಛೇ, ಈ ಭದ್ರ ಯಾಕೆ ನನ್ನ ಕಾಲ್ಸ್ ಆನ್ಸರ್ ಮಾಡ್ತಿಲ್ಲ? ನನ್ನ ಫೋನ್ಸ್ನೇ ಅವಾಯ್ಡ್ ಮಾಡ್ತಾನೆ ಅಂದರೆ ಇವನಿಗೆ ಎಷ್ಟು ಕೊಬ್ಬಿರ್ಬೇಡ.
ಭೂಮಿ ತುಂಬ ಚಳಿ ಇದೆ, ನೀನು ಆರಾಮಾಗಿ ಮೇಲ್ಗಡೆ ಮಲ್ಕೋ ಭೂಮಿ. ಭೂಮಿ, ಏನಾದ್ರು ಸಹಾಯ ಬೇಕು ಅಂದರೆ ಕೇಳು. ಕೋಪ ಮಾಡ್ಕೊಂಡಿದ್ದಾಳ. ಈಗ ನಾನು ತುಂಬ ಮಾತಾಡಿದ್ರೆ ಇವಳಿಗೆ ಇರಿಟೇಟ್ ಆಗ್ಬೋದು. ಆ ಇರಿಟೇಷನಲ್ಲಿ ಇವಳು ಏನು ಬೇಕಾದ್ರೂ ಮಾತಾಡ್ತಾಳೆ. ಅದ್ರ ಬದಲು ಸುಮ್ಮನಿದ್ಬಿಡೋದೇ ವಾಸಿ. ಏನಾಯ್ತು ಇವಳಿಗೆ? ಮನೇಲಿ ಎಲ್ಲರೂ ಅಪ್ಪ ಅರೆಸ್ಟ್ ಆಗಿರೋ ವಿಚಾರದಲ್ಲಿ ಟೆನ್ಷನಲ್ಲಿದ್ದೀವಿ, ಇವಳು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ. ಒಂದು ವೇಳೆ ನನ್ನ ಸ್ಟೇಷನಲ್ಲಿ ಪ್ರಪೋಸ್ ಮಾಡಿದ್ದಕ್ಕೆ ಹೀಗೆ ರಿಯಾಕ್ಟ್ ಮಾಡ್ತೀಯಾಳ? ಆದರೆ ಆ ಥರ ಅವಳು ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ವಲ್ಲ. ಎಷ್ಟೋ ಸಲ ಮುಂಚೆನೂ ಈ ಥರ ಹೇಳಿದ್ದೀನಿ. ಆಗ ನಾನು ಸೀರಿಯಸ್ ಆಗೇ ಹೇಳಿದರೂ ನಾನು ತಮಾಷೆ ಮಾಡ್ತೀನಿ ಅಂತ ಅವಳೇ ಅಂತಿರ್ತಿದ್ಲು. ಇಷ್ಟಕ್ಕೂ ಭೂಮಿ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ರೆ ನನ್ನ ಜೊತೆ ಬೈಕಲ್ಲಿ ಬರ್ತಿರ್ಲಿಲ್ಲಲ್ಲ ಮನೆಗೆ. ಬೇರೆ ಏನಿರುತ್ತೆ?
Sure, thank you. ಮಾ, ಅಪ್ಪ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ನನಗೆ ಎವಿಡೆನ್ಸ್ ಸಿಕ್ಕಿದೆ.
ಹೌದೇನೋ?
ಹೌದಮ್ಮ, ನಿಜವಾಗ್ಲೂ.
ನಿಜವಾಗ್ಲೂ? ಅಪ್ಪ ದೇವ್ರೆ, ಅಜಿತ.
ಅಜಿತ, ಈ ಥರದ ಘಟನೆಗಳ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತು. ನೀನು ಹೇಳಿದಾಗೆ ಪಕ್ಕ ಪ್ಲಾನ್ ಮಾಡಿ ಈ ಕೆಲಸ ಮಾಡಿದ್ದಾರೆ, ಅದಂತೂ ಪಕ್ಕ.
ಹೌದು ಸತ್ಯಣ್ಣ.
ಅಜಿತ, ನಿಮ್ಮಪ್ಪ ತುಂಬಾ ಒಳ್ಳೆಯವರು ಕಣೋ, ಅವ್ರಿಗೆ ಏನು ಗೊತ್ತಿರಲ್ಲ ಕಣೋ. ಇಷ್ಟು ವರ್ಷ ನಾನು ನೋಡ್ಕೊಂಡು ಬಂದಿದ್ದೀನಿ, ಯಾವುದೇ ಕೆಲಸ ಆಗ್ಲಿ ಕಣೋ, ತುಂಬಾ ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಮಾಡೋರು. ಅಂತ ಒಳ್ಳೆ ಮನುಷ್ಯನ ಯಾರೋ ಸಂಚು ಮಾಡಿ ಒಳಗ್ ಕಳ್ಸಿದಾರಲ್ಲ, ಅವ್ರಿನ್ನೆಂತ ಕೆಟ್ಟ ಮನುಷ್ಯರಿರ್ಬೇಕು.
ಮಾ ಪ್ಲೀಸ್ ಅಳ್ಬೇಡಮ್ಮ. ಈಗ ಅಪ್ಪಂದು ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ, ಅಪ್ಪನ ಮೊದಲು ಮನೆ ಕರ್ಕೊಂಡು ಬರೋಣ. ಈ ಪ್ಲಾನ್ ಯಾರು ಮಾಡಿದ್ದಾರೆ ಅಂತ ಪೊಲೀಸ್ ಅವರೇ ವಿಚಾರಿಸ್ಕೋತಾರೆ.
ಅಜಿತು, ಅದ್ ಯಾರಾದ್ರೂ ಆಗಿರ್ಲಿ, ಅವ್ರಿಗೆ ಸರಿಯಾಗಿ ಶಿಕ್ಷೆ ಕೊಡು, ಬಿಡ್ಬೇಡ.
ಈ ಮಾಸ್ಟರ್ ಪ್ಲಾನ್ ಮಾಡಿದವ್ರ ಹಿಂದೆ ಮಾಸ್ಟರ್ ಮೈಂಡ್ ಯಾರ್ದು ಅಂತ ಮೊದಲು ನಾವು ಕಂಡುಹಿಡಿಬೇಕು.
ಎಕ್ಸಾಕ್ಟ್ಲಿ ಸತ್ಯಣ್ಣ, ಅದಕ್ಕೆ ನಾನೀಗ ಮೊದಲು ಪೊಲೀಸ್ ಸ್ಟೇಷನ್ಗೆ ಹೋಗಬೇಕು. ನಾನು ಹೋಗಿ ಬರ್ತೀನಿ.
ಅಜಿತ್.
ದೊಡ್ಡ ಸಾಹೇಬ್ರೆ,
ಮಾವ, ನೀವೇನು ಮಾವ ಸಡನ್ ಆಗಿ ಏನಾಯಿತು? ಎಲ್ಲ ಓಕೆ ಅಲ್ವಾ?
ಶಾರದಾ ಕಳ್ಸಲಿಲ್ಲ.
ಮತ್ತೆ ಎಲ್ಲೋದ್ರು ಮಾವ?
ಕಳಿಸ್ದಿಂದ ಮತ್ತೆಲ್ಲ ಹೋದ್ರು ಬಾವ? ನಿಮ್ಗೆ ಯಾರು ಹೇಳಿದ್ರು?
ಅದೆಲ್ಲ ಆಮೇಲೆ ಹೇಳ್ತೀನಿ. ಫಸ್ಟು ಭಾವನ್ ಬಿಡಿಸ್ಕೊಂಬರೋ ವ್ಯವಸ್ಥೆ ಮಾಡಬೇಕು. ಅಜಿತ್, ಏನು ಲೇಟೆಸ್ಟ್ ಅಪ್ಡೇಟು?
ಅಪ್ಪನ ಆಫೀಸ್ ಒಂದು ವಾರ C C T V footage ಸಿಕ್ಕಿದೆ ಮಾವ. ಅದರಲ್ಲಿ ಅಪ್ಪಂದೇನು ತಪ್ಪಿಲ್ಲ ಅಂತ ಎವಿಡೆನ್ಸ್ ಸಿಕ್ಕಿದೆ. ಈಗ ಆ ಎವಿಡೆನ್ಸ್ನ ಪೊಲೀಸ್ ಸ್ಟೇಷನ್ಗೆ ಕೊಟ್ಟರೆ ನಾವು ಅಪ್ಪನ ಬಿಡಿಸ್ಕೊಂಬರ್ಬೋದು.
ವೆರಿ ಗುಡ್. ಅದು ಯಾರು ಅಂತ ಗೊತ್ತಾಗಲಿ, ಅವ್ರಿಗೆ ಸರಿಯಾಗಿ ಲಾಠಿ ರುಚಿ ತೋರಿಸು.
ಅವ್ನು ಮಾಡಿರೋ ಕೆಲಸಕ್ಕೆ ದೊಡ್ಡ ಗಂಡಾಂತರ ಖಂಡಿತ ಕಾದಿದೆ.
ಮಾವ, ನಾನು ಹೋಗಿ ಯೂನಿಫಾರ್ಮ್ ಹಾಕೊಂಡು ಬಂದ್ಬಿಡ್ತೀನಿ. ನೋಡಿ, ಅಪ್ಪನ ಆಫೀಸ್ಗೆ ಇವರಿಬ್ಬರೇ ಬಂದು ಪೆಸ್ಟಿಸೈಡ್ಸ್ ಹಾಕೋರ್ ಥರ ವೇಷ ಹಾಕ್ಕೊಂಡು ಐವತ್ತು ಲಕ್ಷನ ಲಾಕರಲ್ಲಿ ಇಟ್ಟವರು. ಅದನ್ನು ಒಪ್ಕೊಂಡಿದ್ದಾರೆ. ಅದಕ್ಕೆ ಬೇಕಾಗಿರುವಂಥ ಎವಿಡೆನ್ಸ್ನ ನಾನು ನಿಮಗೆ ಕಳಿಸ್ಕೊಟ್ಟಿದ್ದೀನಿ ಆಲ್ರೆಡಿ. ಆ್ಯಂಡ್ ಇದರಲ್ಲಿ ಅಪ್ಪಂದೇನೂ ತಪ್ಪಿಲ್ಲ ಅಂತ ಅವ್ರನ್ನ ರಿಲೀಸ್ ಮಾಡಿ ಇವ್ರನ್ನ ಕಸ್ಟಡಿಗೆ ತೊಗೊಳ್ಳಿ ಪ್ಲೀಸ್.
Okay sir. Ramesh, ಇವರಿಬ್ಬರನ್ನು ಕಸ್ಟಡಿಗೆ ತೊಗೊಳ್ಳಿ. ಹಾಗೆ ರಾಮನಾರಾಯಣ ಅವ್ರನ್ನ ಕರ್ಕೊಂಡು ಬನ್ನಿ.
ಇವಾಗಿರಿ, ನಿಮಗೋಸ್ಕರ ಮನೇಲಿ ಎಲ್ಲರೂ ಕಾಯ್ತಿದ್ದಾರೆ. ಬನ್ನಿ, ಮನೆಗೆ ಹೋಗೋಣ. Thank you so much. Procedure ಏನಿದೆ ಅದನ್ನು ಮುಗಿಸ್ಕೊಂಡು ಹೊರಡ್ತೀನಿ.
Okay sir.
Thank you. ನಡಿ, ಒಂದು ಸೈನ್ ಹಾಕ್ಬಿಟ್ಟು ಹೋಗೋಣ.
ನೋಡಿ, ನಾನು ಈ ಮನೆ ಸೊಸೆ. ಇಷ್ಟೊಂದು ಜನ ಇಲ್ಲಿಗೆ ಸೇರೋ ಅವಶ್ಯಕತೆ ಇಲ್ಲ. ಇದನ್ ಮೀರು ನಿಮಗ್ ತುಂಬಾ ಕುತೂಹಲ ಇದೆ ಅನ್ನೋದಾದ್ರೆ ನೀವಿಲ್ಲೇ ನಿಂತ್ಕೊಂಡಿರ್ಬೋದು.
ಏಯ್ ಭೂಮಿ, ಮೀಡಿಯಾದವ್ರ ಮುಂದೆ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅಂತ ಗೊತ್ತಾಗಲ್ವಾ ನಿಂಗೆ?
ಅಂಜು, ನೀನ್ ಈ ರೀತಿ ಮಾತಾಡಿದ್ರೇನೆ ಅವ್ರು ನಿನಗೆ ಮೂರ್ ಸತಿ ಝೂಮ್ ಹಾಕಿ ಒಳ್ಳೆ ಬಿ ಜಿ ಎಮ್ ಹಾಕ್ತಾರೆ. ದಯವಿಟ್ಟು ಸುಮ್ಮನೆ ಇರ್ತೀಯಾ? ನೋಡಿ, ಇದು ನನ್ನ ಕುಟುಂಬ. ನಮ್ಮ ಮಾವ ಅರೆಸ್ಟ್ ಆಗಿದ್ದಾರೆ. ವಿಷಯ ಏನಿದೆಯೋ ಅಷ್ಟು ಮಾತ್ರ ಬರೆದ್ರೆ ಸಾಕು. ಹಾಗೆ ನಿಮ್ಗಳ ಪ್ರಕಾರ ನಮ್ಮ ಮಾವ ತಪ್ಪು ಮಾಡಿದ್ದಾರೆ ಅಂದ್ರೆ ರಾಮ್ ನಾರಾಯಣ್ ಅವರು, ಅದನ್ನ ನೀವು ಜನಕ್ಕೆ ಪ್ರೂವ್ ಮಾಡಕ್ ಹೋಗ್ಬೇಡಿ. ಪಾಪ ಏನು ತಪ್ಪು ಮಾಡದೆ ಇರೋ ನಮ್ಮ ಮಾವಂಗೆ ಶಿಕ್ಷೆ ಆಗುತ್ತೆ ಅಂತ ಜನಗಳಿಗೆ ತಪ್ಪು ತಪ್ಪು ಮಾಹಿತಿ ಕೊಡೋದಕ್ಕೆ ಹೋಗ್ಬೇಡಿ.
ನಾವೇನ್ ಕೇಳಿದ್ವಿ ಅಂತ ನೀವು ಹೀಗೆ ಮಾತಾಡ್ತಿದ್ದೀರಾ?
ಡ್ಯೂಟಿ ಅವರ್ಸಲ್ಲಿ ದುಡ್ಡಿಟ್ಕೊಂಡು ರೆಡ್ ಹ್ಯಾಂಡಾಗಿ ಸಿಗಾಕೊಂಡಿರೋದಕ್ಕೆ ಪೊಲೀಸವ್ರು ಕರ್ಕೊಂಡು ಹೋಗಿರೋದು.
ನೀವುಗಳು ಪ್ರಶ್ನೆ ಮಾಡ್ತಿಲ್ಲ, ತೀರ್ಮಾನ ಕೊಡ್ತಿದ್ದೀರಾ. ಅಲ್ಲ, ಇಷ್ಟಕ್ಕೂ ನಿಮ್ಗೆಲ್ಲ ಯಾಕಿಂತ ಕೆಟ್ಟ ಕುತೂಹಲ? ನಾನು ಹೇಳ್ದೆ ತಾನೆ ನಮ್ಮ ಮಾವ ಕೆಟ್ಟವ್ರಲ್ಲ ಅಂತ.
ಯಾವ ಕಳ್ಳ ತಾನೆ ನನ್ ಕಳ್ಳ ಅಂತ ಒಪ್ಕೋತಾನೆ?
ಸರ್, ನಿಮ್ಗೇನ್ ಗೊತ್ತು ಅಂತ ನೀವು ಈ ರೀತಿ ನಮ್ಮ ಮಾವನ್ ಬಗ್ಗೆ ಕೆಟ್ಟದಾಗ ಮಾತಾಡ್ತಿದ್ದೀರಾ? ಹಾ, ದಯವಿಟ್ಟು ಏನೇನೋ ಮಾತಾಡೋದಕ್ ಮುಂಚೆ ಸತ್ಯನ ತಿಳ್ಕೊಳ್ಳಿ.
ನಾವೆಲ್ಲ ತುಂಬಾ ಒಳ್ಳೆಯವ್ರಂತ ಹೇಳೋರೇನೆ ಇಂಥ ಕೆಟ್ಟ ಕೆಲಸ ಮಾಡೋದು.
ಸಾಕು ಸಾಕು, ನಿಲ್ಸಿ. ಇನ್ ಒಂದೇ ಒಂದ್ ಮಾತ್ ನಮ್ಮ ಮಾವನ್ ಬಗ್ಗೆ ಮಾತಾಡಿದ್ರು ಇಲ್ಲಿ ನಡೆಯೋದೇ ಬೇರೆ. ಒಬ್ಬ ಕೆಟ್ಟ ವ್ಯಕ್ತಿಗಿಂತ ಒಬ್ಬ ಒಳ್ಳೆ ವ್ಯಕ್ತಿ ನಿಟ್ಟುಸಿರು ಸಾಕು ನಿಮ್ಮನ್ನ ಭಸ್ಮ ಮಾಡೋದಕ್ಕೆ. ನೋಡಿ, ನೀವು ಒಬ್ರ ಬಗ್ಗೆ ಬರೀತಾ ಇದ್ದೀರಾ ಅಂದ್ರೆ ಯಾರ್ ಬಗ್ಗೆ ಬರೀತಾ ಇದ್ದೀರಾ, ಏನ್ ಬರೀತಾ ಇದ್ದೀರಾ ಅನ್ನೋ ಪ್ರಜ್ಞೆ ಇಟ್ಕೊಳ್ಳಿ. ಅಲ್ಲ, ನೀವಿಷ್ಟು ಜನ ಇಷ್ಟೊಂದೆಲ್ಲ ಮಾತಾಡ್ತಿದ್ದೀರಲ್ಲ, ನಮ್ಮ ಮಾವನ್ ಬಗ್ಗೆ ಏನ್ ಗೊತ್ತು ನಿಮ್ಗೆ? ಹಾ, ನೋಡಿ, ಅವರೊಬ್ಬ ಆದರ್ಶಗಳನ್ನ ಪಾಲನೆ ಮಾಡ್ಕೊಂಡಿರೋ ಅಂತ ವ್ಯಕ್ತಿ, ತಪ್ಪಾದಾಗ ಅದನ್ನ ಖಂಡಿಸೋ ಅಂತ ವ್ಯಕ್ತಿ. ಅಷ್ಟಿಲ್ದೆ ಅವರು ಒಬ್ಬ ಪೊಲೀಸ್ ಆಫೀಸರ್ ತಂದೆ ಆಗ್ತಿರ್ಲಿಲ್ಲ. ಇಷ್ಟೆಲ್ಲ ನಾನು ನಮ್ಮ ಮಾವನ್ ಬಗ್ಗೆ ಮಾತಾಡಿದ್ರು ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ನಾನ್ ಮಾತಾಡಿ ಪ್ರಯೋಜನನೇ ಇಲ್ಲ.
ಏನ್ ಮೇಡಮ್ ಹಂಗಂದ್ರೆ?
ಇಷ್ಟೇ ವಿಷಯ, ನೀವೆಲ್ಲರೂ ಸ್ವಲ್ಪ ಸರಿಯಾಗಿ ಕೇಳಿಸ್ಕೊಳ್ಳಿ. ದೇಶದಲ್ಲಿ ನೂರ ಎಂಟು ಸಮಸ್ಯೆ ಇದ್ರು ಅದ್ರ ಬಗ್ಗೆ ನೀವ್ ಯಾರು ತಲೆನೇ ಕೆಡ್ಸ್ಕೊಳ್ಳಲ್ಲ. ಅದೇ ಒಂದು ದೊಡ್ಡ ಕುಟುಂಬದಲ್ಲಿ ಏನೋ ಆಗ್ತಿದೆ ಅಂದ್ರೆ ಈ ಸಕ್ಕರೆ ಗಿರ್ವೆ ಬಂದ್ಬಿಡ್ತಲ್ಲ, ಆ ರೀತಿ ಬಂದ್ಬಿಡ್ತೀರಾ. ವ್ಯಕ್ತಿ ಬಗ್ಗೆ, ವ್ಯಕ್ತಿತ್ವದ ಬಗ್ಗೆ ಪೂರ್ತಿ ತಿಳ್ಕೊಳ್ದೆ ಅವ್ರ ಜೀವನದಲ್ಲಿ ಕಪ್ಚಿಕ್ಕೆ ಇಡೋ ಅಂತ ಪ್ರಯತ್ನ ಮಾಡಬೇಡಿ. ಅದನ್ ಮೀರು ನೀವ್ ಮಾಡಿದ್ರೆ ಅವ್ರ ಸೊಸೆ ನಾನು ಈ ಭೂಮಿ ಸುಮ್ನೆ ಇರೋದಿಲ್ಲ. ಮಾತಾಡಿರೋ ಒಂದೊಂದು ಪದಕ್ಕೂ ಬರ್ದಿರೋ ಒಂದೊಂದು ಅಕ್ಷರಕ್ಕೂ ಅದ್ ಎಷ್ಟು ದುಬಾರಿ ಅನ್ನೋದನ್ನ ನಾನ್ ತೋರಿಸ್ತೀನಿ. ದಯವಿಟ್ಟು ನಮ್ಮನೆ ಗೇಟ್ ಆ ಕಡೆ ಇದೆ, ನೀವೆಲ್ಲರೂ ಅಲ್ಲೇ ಇರಿ. ನಮ್ಮ ಯಜಮಾನ್ರು ಬಂದ್ಮೇಲೆ ನಿಮ್ಗೇನೇನ್ ಮಾಹಿತಿ ಬೇಕೋ ಎಲ್ಲಾನು ಅವರೇ ಕೊಡ್ತಾರೆ.
ಭೂಮಿ.
ಅತ್ತೆ, ಮಾವ.
ಸರ್, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ನೋಡಿ, ಈಗ ನಮ್ಮ ತಂದೆದು ಯಾವುದೇ ಥರ ತಪ್ಪಿಲ್ಲ ಅಂತ ಹೇಳಿ ಪ್ರೂಫ್ ಸಿಕ್ಕಿದೆ. ಆ ಆಧಾರದ ಮೇಲೆ ಅವರು ಮನೆಗೆ ಬಂದಿದ್ದಾರೆ. ದಯವಿಟ್ಟು ಈ ವಿಚಾರನ ಇಲ್ಲಿಗೆ ಬಿಟ್ಬಿಟ್ರೆ ಒಳ್ಳೇದು ಅನ್ಸುತ್ತೆ. ಹೋಪ್ ನಿಮ್ಗೆ ಅರ್ಥ.
ರೀ, ನಿಮ್ಮಂಥ ಒಳ್ಳೆ ಮನ್ಸಿರೋರ್ಗೆ ಬೇಕು ಅಂತ ಈ ರೀತಿ ಇಷ್ಟೆಲ್ಲ ನೋವು ಕೊಟ್ಟಿದಾರಲ್ಲ, ಆ ದೇವ್ರು ಖಂಡಿತ ಅವ್ರಿಗೆ ಒಳ್ಳೇದ್ ಮಾಡಲ್ಲ ರೀ. ಆ ದೇವ್ರು ಅವ್ರಿಗೆ ಶಿಕ್ಷೆ ಕೊಟ್ಟೆ ಕೊಡ್ತಾನೆ ರೀ. ಒಂದ್ ಮಾತು ರೀ, ಈ ಹಿಂದೆ ರಾಣ ವಿಚಾರದಲ್ಲಿ ಅವಮಾನ ಆಯ್ತು ಅಂತ ಪ್ರಾಣ ಕಳ್ಕೊಳ್ಳೋದಕ್ಕೆ ಹೋಗಿದ್ರಿ. ಪ್ಲೀಸ್ ರೀ, ಈ ಸಲ ದುಡ್ಡಿಗೆ ಆ ರೀತಿ ನಿರ್ಧಾರ ಮಾಡಬೇಡಿ. ನಿಮ್ ಕೈ ಮುಗಿತೀನಿ ರೀ, ಬೇಕಾದ್ರೆ ನಿಮ್ ಕಾಲು ಹಿಡ್ಕೋತೀನಿ ರೀ.
ಸಂಗೀತ, ಸಂಗೀತ ನೋಡು, ನನ್ನ ಮಕ್ಕಳು, ನನ್ನ ಕುಟುಂಬ ನನಗೆ ಅಗಾಧ ಶಕ್ತಿಯಾಗಿ ನಿಂತಾಗ ಇಂಥ ಯೋಚನೆ ಮಾಡೋದನ್ನು ನಾನು ಅವತ್ತೇ ಬಿಟ್ಬಿಟ್ಟಿದ್ದೀನಿ.
ನೀವು ಯೋಚನೆ ಮಾಡೋ ಹಾಗೂ ಇಲ್ಲ ನೋಡಿ. ಯಾರೋ ಏನೋ ಹೇಳ್ತಾರೆ ಅಂತ ನೀವು ತಲೆ ಕೆಡ್ಸ್ಕೊಳ್ಳೋ ಅಗತ್ಯನೇ ಇಲ್ಲ. ನೀವೇನು ಅಂತ ನಿಮ್ಮ ನಮ್ದವ್ರಿಗೆಲ್ಲರಿಗೂ ಗೊತ್ತು. ಹಾಗೆ ನೀವು ಪ್ರೂವ್ ಮಾಡೋ ಅವಶ್ಯಕತೆನೂ ಇಲ್ಲ.
Thank you ಭೂಮಿ. ನೀನು ಆ ಮೀಡಿಯಾದವ್ರ ಮುಂದೆ ಖಡಕ್ಕಾಗಿ ಮಾತಾಡುವಾಗಲೇ ನಾನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಟ್ಟೆ. ನಾನು ತಪ್ಪು ಮಾಡಿಲ್ಲ, ನನಗೆ ಗೊತ್ತು. ಅಷ್ಟೇ ಅಲ್ಲ, ನನ್ನ ಜನಕ್ಕೆ, ನನ್ನ ಕುಟುಂಬಕ್ಕೆ ಅರ್ಥ ಆದರೆ ಸಾಕು. ಜೊತೆಗೆ ಅಜಿತ್, ಶ್ರವಣ್, ತಪ್ಪು ಮಾಡಿದವ್ರು ಯಾರು ಅಂತ ಕಂಡು ಹಿಡಿದು ಕಾನೂನ್ಗೆ ಒಪ್ಪಿಸ್ತೀರಂತ ಇಬ್ಬರನ್ನೂ ನಂಬಿದ್ದೀನಿ.
ಖಂಡಿತ ಅಪ್ಪ, ಒಬ್ಬ ಪೊಲೀಸ್ ಆಫೀಸರ್ ಆಗಿ, ಒಬ್ಬ ಮಗನಾಗಿ ನಿಮಗೆ ಅವಮಾನ ಮಾಡೋದಕ್ಕೆ ಕಾರಣ ಆಗಿರುವಂಥವ್ರು ಯಾರೇ ಇದ್ರೂ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗೋ ಹಾಗೆ ನೋಡ್ಕೊಳ್ಳೋದು ನನ್ನ ಕರ್ತವ್ಯ. ಅದನ್ನ ಯಾರೇ ಬಂದರೂ ಮಾಡೇ ಮಾಡ್ತೀನಿ.
ರಮಣ, ನೀವೇನು ಚಿಂತೆ ಮಾಡಬೇಡಿ. ಮನೇಲಿ ಇಬ್ಬಿಬ್ರು ಖಡಕ್ ಪೊಲೀಸ್ ಆಫೀಸರ್ಸ್ ಇದ್ದಾರೆ. ಅಷ್ಟೇ ಅಲ್ಲ, ಈ ಮನೆ ಮಗ ಪ್ರತಿಭಾವಂತ ಪ್ರಬಲವಾದ ಲಾಯರ್ ಸತ್ಯ ನಾನು ಕೂಡ ಇದ್ದೀನಿ. ನಿಮಗೆ ನೋವು ಮಾಡಿದವ್ರಿಗೆ ಘೋರ ಘನಘೋರ ಕಾಠಿಣ್ಯ ಶಿಕ್ಷೆ ಕೊಡ್ತೀನಿ, ನೋಡ್ತೀರಿ. ನೀವು ಧೈರ್ಯವಾಗಿರಿ.
ಬಾಬಾ, ನಿಮ್ಮ ವ್ಯಕ್ತಿತ್ವಕ್ಕೆ ಮಸಿ ಬಳಿಯೋರು ಅದ್ಯಾರೇ ಆಗಿರ್ಬೋದು, ಅವರನ್ನ ಮಾತ್ರ ನಾವು ಸುಮ್ಮನೆ ಬಿಡಲ್ಲ.
ಅಜಿತ್, ಮೊದ್ಲು ಅದ್ ಯಾರು ಅಂತ ಕಂಡಿಡಿ, ಅವ್ರನ್ನ ಅರೆಸ್ಟ್ ಮಾಡಿ ಸರಿಯಾಗಿ ಕ್ಲಾಸ್ ತಗೋ. ಇನ್ನೊಂದ್ಸರಿ ನಮ್ಮಪ್ಪನ ಸುದ್ದಿಗೆ ಬರ್ಬಾರ್ದು ಅವರು.
ಅಪ್ಪು, ಸಮಾಧಾನ ಮಾಡ್ಕೋ, ನಾನೀಗ ಬಂದಾಯ್ತಲ್ಲ.
ಇಲ್ಲ ಅಪ್ಪ, ಈ ಮನೆ ಸ್ಥಿತಿಲಿ ನೋಡೋದಕ್ಕಾಗಲ್ಲ.
ನಿಮ್ಗೊಂಚೂರು ನೋವಾದ್ರೂ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ ಅಪ್ಪ. ನೋಡಿ, ನೀವು ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು ಅಪ್ಪ, ಅದೇ ನಮ್ಮೆಲ್ಲರೂ ಆಸೆ.
ಪಾಪ್ಸಿ, ಅಕ್ಕ ನಿಮ್ಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ರೆಡಿ ಅಂತೆ. ಇದೇ ಒಳ್ಳೆ ಆಪರ್ಚುನಿಟಿ. ಮೊದಲು ಇವಳನ್ನ ಇವಳ ಗಂಡನ್ ಜೊತೆ ಹನಿಮೂನ್ಗೆ ಹೋಗೋದಕ್ಕೆ ಹೇಳಿ.
ಏಯ್ ಸುಮ್ಮನೆ ನಿಂತ್ಕೊಳ, ನೋಡಪ್ಪ ಅವನ್ನ.
ಏ ನಾಚಿ, ಕರೆಕ್ಟಾಗಿ ಹೇಳಿದ್ಯಾ. This is one amazing idea. Appu, Ajit ಮತ್ತೆ ಭೂಮಿ ಹನಿಮೂನ್ಗೆ ಅಂತ ಹೋಗಿದ್ರಲ್ಲ, ನೀನು ಮತ್ತೆ ನಿನ್ ಗಂಡ ಅಲ್ಲಿಗೆ ಹೋಗ್ಬಿಡಿ.
ಖುಷಿ ನೋಡು, ನಿಂದೆ ಮದ್ವೆ ಆಗ್ತಿರೋದು, ನೀನ್ ರೆಡಿ ಆಗು.
ಅಯ್ಯೋ, ನಮ್ ತರ ದೇವಸ್ಥಾನದ ಜಾಗ ಎಲ್ಲ ಅಂಜನಂಗ್ ಸೂಟ್ ಆಗಲ್ಲ ಅಲ್ವಾ ಸಾಹೇಬ್ರೆ? ಅವ್ರನ್ನ ಎಲ್ಲಾದ್ರೂ ದೂರ ಕಳ್ಸ್ಬಿಡೋಣ.
ಹಾ ಭೂಮಿ, ದೂರ ಕಳಿಸ್ಬಿಡೋಣ.
ಓಕೆ, ಅದಕ್ಕೆ ಇದು ನನ್ನ ಜವಾಬ್ದಾರಿ.
ಸದ್ಯ ರಾಮಣ್ಣ ಸೇಫಾಗಿ ಮನೆಗೆ ಬಂದ್ರಲ್ಲ, ದೇವ್ರ ದೊಡ್ಡವನು, ಅಷ್ಟೇ ಸಾಕು ನಮಗೆ. ಬಾವಾ, ಆಗ್ಲೇ ಶಾರದಕ್ಕ ಬಗ್ಗೆ ಏನೋ ಹೇಳ್ತಾ ಇದ್ರೆ, ಏನಾಯ್ತು?
ಯಾಕೋ ಗೊತ್ತಿಲ್ಲ, ಅವ್ರು ಕಳೆದೋಗಿ ಇಪ್ಪತ್ತು ವರ್ಷಗಳ ಮೇಲಾದರೂ ಹುಡುಕಾಟ ಮಾತ್ರ ಇನ್ನೂ ನಿಂತಿಲ್ಲ. ನಿನ್ನೆ ರಾತ್ರಿನೇ ಪೊಲೀಸರು ಕಿಡ್ನಾಪ್ ಮಾಡಿದವನೊಬ್ಬನ ಅರೆಸ್ಟ್ ಮಾಡಿದ್ದಾರೆ. ಶಾರದನ್ ಫೋಟೋ ತೋರಿಸ್ತಿದ್ದಾಗೆ ಅವನೇ ಒಪ್ಕೊಂಬಿಟ್ಟ, ಹೌದು ನಾನು ಇವ್ರನ್ನೇ ಕಿಡ್ನಾಪ್ ಮಾಡಿದ್ದು ಅಂತ.
ಮಾವ, ಬೇರೆ ಏನಾದ್ರು ಲೀಡ್ ಸಿಕ್ತಾ? ಅಂದರೆ ಆ ಕಿಡ್ನಾಪರ್ಸ್ ಮೋಟೋ ಏನು ಆ್ಯಂಡ್ ಅವ್ರ ನೆಟ್ವರ್ಕ್ ಏನಾದ್ರು ಟ್ರ್ಯಾಪ್ ಮಾಡೋಕ್ಕಾಯ್ತಾ?
ಇಲ್ಲ ಕಣೋ ಅಜಿತ, ಬಟ್ ಯಾರೋ ದುಡ್ಡು ಕೊಟ್ಟು ಶಾರದನ್ನ ಕಿಡ್ನಾಪ್ ಮಾಡಿಸಿದ್ದಂತೆ. ಅದ್ಯಾರು ಅಂತ ಮಾತ್ರ ಇನ್ನೂ ಗೊತ್ತಾಗಿಲ್ಲ.
ಅಲ್ಲ ಕಣೋ ಶ್ರವಣ, ದುಡ್ಡುಗೋಸ್ಕರ ಕಿಡ್ನಾಪ್ ಮಾಡಿದ್ದಾರೆ ಅಂದ್ರೆ ಅವ್ರ ಉದ್ದೇಶ ಏನಿರ್ಬೋದು?
ಕರೆಕ್ಟಾಗಿ ಏನು ಅಂತ ಹೇಳೋದಕ್ಕಾಗಲ್ಲ ಅಕ್ಕ, ಇನ್ವೆಸ್ಟಿಗೇಷನ್ ಆದಮೇಲೆ ನಮಗೊಂದು ಕ್ಲಾರಿಟಿ ಸಿಗುತ್ತೆ.
ಅಲ್ಲ, ಅವರು ದುಡ್ಡು ಕೊಟ್ಟು ಕಿಡ್ನಾಪ್ ಮಾಡಿಸಿದ್ರಂದ್ರೆ ಯಾವ ಕೆಲಸಕ್ಕೂ ಹೇಸಲ್ಲ ಅಂತ ಅರ್ಥ. ಅಲ್ಲಿಗೆ ಒಂದು ಯೋಚನೆ ಅಂದರೆ, ಶಾರದಮ್ಮನವರು ಇಷ್ಟು ದಿನ ದೇವಸ್ಥಾನದಲ್ಲಿ ಇದ್ರು, ಆವಾಗ ಅವ್ರನ್ನ ಕಿಡ್ನಾಪ್ ಮಾಡದೆ ಈಗ ಮಾಡಿದಾರಂದ್ರೆ ಇದನ್ನ ನಾವು ಯೋಚನೆ ಮಾಡಲೇಬೇಕು.
ಹಾಗಾದರೆ ನಾವವತ್ತು ಆಶ್ರಮಕ್ಕೆ ಹೋಗಿದ್ದ ದಿನಾನೇ ಶಾರದಾತೆ ಕೂಡ ಆಶ್ರಮಕ್ಕೆ ಬಂದಿದ್ರು, ಕರೆಕ್ಟ್ ಅಲ್ವಾ? ಸೊ ಅವರು ನಮ್ಮ ಕಣ್ಣಿಗೆ ಕಾಣಿಸ್ಬಾರ್ದು ಅಂತಾನೆ ಅವ್ರನ್ನ ಕಿಡ್ನಾಪ್ ಮಾಡಿದಾರ?
ಹೇಳೋಕ್ಕಾಗಲ್ಲ ಅಜಿತ್, ಇದ್ರೂ ಇರ್ಬೋದು. ನೀವು ಕಳಸಾಯಿಂದ ಬಂದ್ರಲ್ಲ, ಅವತ್ತು ರಾತ್ರಿನೇ ಶಾರದಾ ಅಲ್ಲಿಂದ ತಪ್ಪಿಸ್ಕೊಂಡಿದ್ದಾಳೆ. ಲೋಕಲ್ ಪೊಲೀಸ್ ಹೇಳೋದು ನೋಡಿದ್ರೆ ಶಾರದಾ ಯಾವುದೋ ಬಸ್ ಹತ್ಕೊಂಡು ಬೇರೆ ಎಲ್ಲಿಗೋ ಹೊರಟೋಗಿರ್ಬೋದು ಅಂತ. ನನಗೂ ಕೂಡ ಅದೇ ಅನುಮಾನ. ಕಿಡ್ನಾಪರ್ಸಿಂದ ತಪ್ಪಿಸ್ಕೊಂಡು ಭಯ ಪಟ್ಕೊಂಡು ಯಾವುದೋ ಬಸ್ ಹತ್ಕೊಂಡು ಎಲ್ಲಿಗೋ ಹೋಗ್ಬಿಟ್ಟಿರ್ಬೋದಾ ಅಂತ.
ಒಟ್ಟಲ್ಲಿ ಆ ಕಿಡ್ನಾಪರ್ಸ್ ಹತ್ರದಿಂದ ತಪ್ಪಿಸ್ಕೊಂಡಿದ್ದಾಳಲ್ಲ, ಆ ದೇವ್ರೇ ನಮ್ಮ ಹತ್ರ ತಂದು ಅವಳನ್ನ ಸೇರಿಸ್ಬೇಕು. ಅಮ್ಮ ಭೂಮಿ, ಅವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಶಾರದಾ ಬೇಗ ಮನೆಗೆ ಬರಲಿ ಅಂತ ಹರಕೆ ಕಟ್ಕೊಂಡಿದ್ಯಲ್ಲ ನೀನು. ಹಾ, ಈಗ ನೀನೇ ರಾಮ್ ಸುರಕ್ಷಿತವಾಗಿ ಮನೆಗೆ ಬಂದಿದ್ದಕ್ಕೂ ಶಾರದಾನು ಬೇಗ ಮನೆಗೆ ಬಂದು ತಲುಪ್ಲಿ ಅಂತ ದೇವ್ರಿಗೊಂದು ತುಪ್ಪದ ದೀಪ ಹಚ್ಚಮ್ಮ.
ಸರಿ ಅಜ್ಜಿ.
ಹೋಗು.
ಅಪ್ಪ ಗಣೇಶ, ನಾನೊಂದು ದೊಡ್ಡ ಸಂಕಷ್ಟದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀನಿ. ಸಾಹೇಬ್ರು ಅವ್ರ ಪ್ರೀತಿ ವಿಚಾರನ ನಂಗೆ ಹೇಳ್ಕೊಂಡ್ಮೇಲೆ ನನ್ಗೆ ಏನ್ ಮಾತಾಡ್ಬೇಕು ಅಂತಾನೆ ನನಗೆ ಗೊತ್ತಾಗ್ತಿಲ್ಲ. ಸಾಹೇಬ್ರನ್ನ ನನ್ ಮದ್ವೆ ಆದ್ರೂ ಅವ್ರ ತಕ್ಕನಾದ ಹೆಂಡತಿ ಆಗಿರ್ತೀನ ನಾನು? ನನ್ ಕೈಯಿಂದ ಸಾಹೇಬ್ರನ್ನ ಕಳ್ಕೊಳ್ಳೋದಕ್ಕೂ ಆಗಲ್ಲ ಗಣೇಶ. ಇದಕ್ಕೆಲ್ಲ ನೀನೇ ಉತ್ತರ ಕೊಡ್ಬೇಕು.